ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಇಲ್ದಿರ ಇವತ್ತು ನನ್ನ ಒಂದು ನನಗೆ ವೋಟಿಂಗ್ ಪವರ್ ಬಂದಾಗ್ಲಿಂದ ಬಹುಶಃ ಯಾರೇ ಆಗಲಿ ಚಿಕ್ಕಬಳ್ಳಾಪುರದಲ್ಲಿ ಆರು ಗಂಟೆಗೆ ಐದು ಗಂಟೆಗೆ ಯಾವೊಬ್ಬ ಶಾಸಕನು ಕೂಡ ದಲಿತರ ಮನೆಗೆ ಬಂದು ಅವರೊಂದು ಕಷ್ಟ ಸುಖ ವಿಚಾರಿಸಿದ್ದಾರೆ ಅನ್ನೋದು ಯಾರಿಗೂ ಇದುವರೆಗೂ ಅದು ಇತಿಹಾಸದಲ್ಲೇ ಸೃಷ್ಟಿಯಾಗಿಲ್ಲ. ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಜನ ಇವತ್ತೇನು ಅಸೆಂಬ್ಲಿಯಲ್ಲಿ ಶಾಸಕರಾಗಿದ್ದಾರೆ, ಅವರಲ್ಲಿ ಏಕೈಕ ಶಾಸಕ ಇವತ್ತು ಎಲ್ಲದರ ವಿಷಯದಲ್ಲೂ ಕೂಡ ಪ್ರತಿಯೊಬ್ಬ ಜಾತಿ ಜನಾಂಗದವ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲೇ ನಮ್ಮ ಆ ಒಂದು ಕೀರ್ತಿ ನಮ್ಮ ಪ್ರದೀಪ್ ಈಶ್ವರ್ಗೆ ಸಲ್ಲಿಸಬೇಕು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳು ಇವತ್ತು ಅನೇಕ ಜನರಿಗೆ ಎಲ್ಲ ಜನಾಂಗದವ್ರಿಗೂ ಗೊತ್ತುಂಟು. ನಾವು ಅವ್ರಿಗೆ ನನಗೆ ಈ ಒಂದು ಅವಕಾಶವನ್ನು ಅವ್ರು ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಅಭಾರಿಯಾಗಿ ಋಣಿ ಅಲ್ದಿರ ಅವರು ನನ್ನ ಸದಾ ಅವರ ಹಿಂಬಾಲಕಳಾಗಿ ನನ್ನ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಿಮಗೆ ಈ ರೀ ಈ ದಿನ ಈ ರೀತಿ ಅವಕಾಶ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಿ? ನಿಮ್ಮ ಆಯ್ಕೆಗೆ ಸಹಕರಿಸಿದವ್ರಿಗೆ ಏನು ಹೇಳ್ತೀರಿ?
ಇವತ್ತಿನ ದಿವಸ ಒಂದು ಇದು ನನ್ನ ಮೂವತ್ತು ವರ್ಷಗಳ ಒಂದು ರಾಜಕೀಯಕ್ಕೆ ನಾನು ಮೂವತ್ತು ವರ್ಷ ಆಯಿತು ಎಂಟ್ರಿಯಾಗಿ ಎಂಬತ್ತೇಳರಲ್ಲೇ. ಆ ಒಂದು ಮೂವತ್ತು ವರ್ಷಗಳ ಒಂದು ಇತಿಹಾಸನ ಇವತ್ತು ಹಳೆ ಬೇರು ಹೊಸ ಚಿಗುರು ಥರ ಆಗಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂತಂದರೆ ಮೂವತ್ತು ವರ್ಷಗಳಲ್ಲೇ ನಾವು ನಿಷ್ಠಾವಂತವಾಗಿ ಬೇರೆ ಕಡೆ ಬೇರೆ ಇದರಲ್ಲಿ ನಾನು ಜೆಂಡ ಹಿಡಿದಿರ ನಿಷ್ಠಾವಂತಾಗಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತಳಾಗಿ ನಾನು ದುಡ್ದಿದ್ದಕ್ಕೆ ಇವತ್ತು ಅಪಾರವಾದ ಒಂದು ಇದು ಪ್ರತಿಫಲ ಅಂತ ನನ್ನ ಭಾವಿಸ್ತೀನಿ. ಯಾಕಂತಂದರೆ ಇವತ್ತು ಇವರ ಒಂದು ಸ್ಥಾನದಲ್ಲಿ ಬೇರೆ ಇನ್ಯಾರಾದರೂ ಬಂದಿದ್ರೆ ಬಹುಶಃ ನಮಗೆ ಈ ಸ್ಥಾನಮಾನಗಳು ಸಿಗ್ತಾ ಇತ್ತೋ ಇಲ್ಲವೋ ಅನ್ನೋದು ನನಗೆ ಒಂದು ಕನಸು. ಯಾಕಂತಂದರೆ ಇವತ್ತು ನಮ್ಮ ಪ್ರದೀಪ್ ಈಶ್ವರ್ ಸರು ಪ್ರತಿಯೊಬ್ಬರಿಗೊಂದು ಕೂಡ ಇವತ್ತು ಸೊಸೈಟಿಯಲ್ಲಿ ಸಮಾಜದಲ್ಲಿ ಸಾಮಾಜಿಕವಾದ ನ್ಯಾಯವನ್ನು ಇವತ್ತು ಪ್ರತಿ ವರ್ಗದವ್ರಿಗೂ ಕ ಕಲಿಸ್ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನನ್ನನ್ನು ಈ ಒಂದು ಪ್ರಾಧಿಕಾರ ಇದಕ್ಕೆ ನನ್ನ ನೇಮಿಸಿದ್ದಕ್ಕೆ ನಮ್ಮ ಇಡೀ ಚಿಕ್ಕಬಳ್ಳಾಪುರ ಒಂದು ದಲಿತರ ಪರವಾಗಿ ನಾನು ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅವ್ರಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಅವರು ಮತ್ತು ಅದೇ ರೀತಿ ಇವಾಗ ಮಾನ್ಯ ಉಸ್ತುವಾರಿ ಮಂತ್ರಿಗಳಾದ ಮಾನ್ಯ ಎಂ ಸಿ ಸುಧಾಕರ್ ಅವ್ರಿಗೂ ಕೂಡ ನಾನು ಅಭಾರಿಯಾಗಿ ಋಣಿಯಾಗಿದ್ದೆ. ಯಾಕಂತಂದರೆ ಅವರು ಕೂಡ ನನ್ನ ಬಗ್ಗೆ ಅವರು ಯಾವುದೇ ಒಂದು ರೀತಿಯಲ್ಲೂ ಕೂಡ ಅವರು ಇದು ಏರ್ಪೇರ್ ಮಾಡ್ದಿರ ಇವತ್ತು ಇದಕ್ಕೆ ಅವ್ರಿಗೂ ಒಂದು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಇಲ್ದಿರ ಇವತ್ತು ನನ್ನ ಒಂದು ನನಗೆ ವೋಟಿಂಗ್ ಪವರ್ ಬಂದಾಗ್ಲಿಂದ ಬಹುಶಃ ಯಾರೇ ಆಗಲಿ ಚಿಕ್ಕಬಳ್ಳಾಪುರದಲ್ಲಿ ಆರು ಗಂಟೆಗೆ ಐದು ಗಂಟೆಗೆ ಯಾವೊಬ್ಬ ಶಾಸಕನು ಕೂಡ ದಲಿತರ ಮನೆಗೆ ಬಂದು ಅವರೊಂದು ಕಷ್ಟ ಸುಖ ವಿಚಾರಿಸಿದ್ದಾರೆ ಅನ್ನೋದು ಯಾರಿಗೂ ಇದುವರೆಗೂ ಅದು ಇತಿಹಾಸದಲ್ಲೇ ಸೃಷ್ಟಿಯಾಗಿಲ್ಲ. ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಜನ ಇವತ್ತೇನು ಅಸೆಂಬ್ಲಿಯಲ್ಲಿ ಶಾಸಕರಾಗಿದ್ದಾರೆ, ಅವರಲ್ಲಿ ಏಕೈಕ ಶಾಸಕ ಇವತ್ತು ಎಲ್ಲದರ ವಿಷಯದಲ್ಲೂ ಕೂಡ ಪ್ರತಿಯೊಬ್ಬ ಜಾತಿ ಜನಾಂಗದವ್ರಿಗೂ ಕೂಡ ಸಾಮಾಜಿಕ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲೇ ನಮ್ಮ ಆ ಒಂದು ಕೀರ್ತಿ ನಮ್ಮ ಪ್ರದೀಪ್ ಈಶ್ವರ್ಗೆ ಸಲ್ಲಿಸಬೇಕು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳು ಇವತ್ತು ಅನೇಕ ಜನರಿಗೆ, ಎಲ್ಲ ಜನಾಂಗದವ್ರಿಗೂ ಗೊತ್ತುಂಟು. ನಾವು ಅವರಿಗೆ, ನನಗೆ ಈ ಒಂದು ಅವಕಾಶವನ್ನು ಅವ್ರು ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಅಭಾರಿಯಾಗಿ ಋಣಿ ಅಲ್ದಿರ ಅವರು ನನ್ನ ಸದಾ ಅವರ ಹಿಂಬಾಲಕಳಾಗಿ ನನ್ನ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.